ನಿನ್ನೆ ಗುಂಡ್ಲುಪೇಟೆಯ ಹೊಸ ಪ್ರವಾಸಿ ಮಂದಿರದಲ್ಲಿ ಏಕೀಕರಣದ ಹಾದಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಸಂಘಟನೆಯ ವತಿಯಿಂದ ತಾಲೂಕಿನ ಆಯಾ ಗ್ರಾಮದ ರೈತರು ತಮ್ಮ ಊರಿನ ವಿವಿಧ ಸಮಸ್ಯೆಗಳ ಕುರಿತು ಚರ್ಚಿಸಲಾಯಿತು. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಉತ್ತಂಗೆರೆ ಹುಂಡಿ ಮಹೇಶ್ ರವರು ಕೂಡ ಕೋವಿಡ್ ಸಮಯದಿಂದ ಸ್ಥಗಿತಗೊಂಡಿದ್ದ ಬಸ್ಸು ನಂಜನಗೂಡು ನಿಲ್ದಾಣದಿಂದ ಪ್ರತಿದಿನ ರಾತ್ರಿ 8 ಗಂಟೆಗೆ ನವಿಲೂರು, ಮುದ್ದನಹಳ್ಳಿ ಹಾಗೂ ಕುಗುಲೂರು, ಕೃಷ್ಣಾಪುರ ಮಾರ್ಗವಾಗಿ ಯಡವಿನಹಳ್ಳಿ ಗ್ರಾಮದಲ್ಲಿ ತಂಗುತ್ತಿದ್ದು, ದಯಮಾಡಿ ಈ ಬಸ್ ಸಂಪರ್ಕದಿಂದ ದಿನನಿತ್ಯ ಓಡಾಡುವ ವಿದ್ಯಾರ್ಥಿಗಳಿಗೆ ಹಾಗೂ ಕೂಲಿ ಕಾರ್ಮಿಕರಿಗೆ ಅನುಕೂಲ ಮಾಡಿ ಸಂಪರ್ಕವನ್ನು ಪುನರ್ ಆರಂಭಿಸಬೇಕು ಎಂದರು. ಹಾಗೆಯೇ ಬರಗಿ ಗ್ರಾಮಕ್ಕೆ ಹೋಗುವ ರಸ್ತೆಯ ಬಳಿ ಇರುವ ಸಪೋಟ ತೋಟದ ಬಳಿ ಬಸ್ಸುಗಳನ್ನು ನಿಲ್ಲಿಸಬೇಕು, ಏಕೆಂದರೆ ದಿನನಿತ್ಯ ನೂರಾರು ಕಾರ್ಮಿಕರು ನರ್ಸರಿ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದಾರೆ ಎಂದರು. ಇದೇ ವೇಳೆ ತಾಲೂಕು ಉಪಾಧ್ಯಕ್ಷರಾದ ಯಡವಿನಹಳ್ಳಿ ಗೋವಿಂದ ನಾಯಕರವರು ಕೂಡ ಕೆಲ ರೈತರು ಊರಿನಲ್ಲಿ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿದ್ದಾರೆ ಮತ್ತು ಡಕ್ ಅಳವಡಿಕೆ ಇನ್ನೂ ಹಲವಾರು ವಿಚಾರಗಳನ್ನು ರೈತರೊಂದಿಗೆ ಹಂಚಿಕೊಂಡರು. ಅರಣ್ಯ ಇಲಾಖೆಯಲ್ಲಿ ಅಧಿಕಾರಿಗಳೇ ದೂರವಾಣಿ ಮೂಲಕ ಮಾತನಾಡಿ ಶೀಘ್ರದಲ್ಲೇ ಪ್ರಾಣಿಗಳ ಹಾವಳಿಯನ್ನು ನಿಯಂತ್ರಿಸಬೇಕು ಎಂದು ಹಾಗೂ ಕೆಇಬಿ ಕಚೇರಿಯಲ್ಲೂ ಕೂಡ ಅಧಿಕಾರಿಗಳಿಗೆ ದೂರವಾಣಿ ಸಂಪರ್ಕದ ಮೂಲಕ ಮಾತನಾಡಿ ಶೀಘ್ರದಲ್ಲೇ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಉದ್ದಂಗಿರಿ ಹುಂಡಿ ಮಹೇಶ್, ಉಪಾಧ್ಯಕ್ಷರಾದ ಯಡವಿನಹಳ್ಳಿ ಗೋವಿಂದ ನಾಯಕರು, ಗೌರವಾಧ್ಯಕ್ಷರಾದ ನಾಗಪಟ್ಟಣ ಬಂಗಾರಶೆಟ್ಟರು, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಚಿಕ್ಕಟೆ ಜಯಪ್ರಕಾಶ್, ತಾಲೂಕು ಹಸಿರು ಸೇನೆಯ ಅಧ್ಯಕ್ಷರಾದ ಶರಣರಹಳ್ಳಿ ಜಗದೀಶ್, ಉತ್ತಂಗೇರಿ ಮಹಾದೇವಗೌಡರು, ರಾಘವಪುರ ಗ್ರಾಮ ಘಟಕದ ಸಿದ್ದಯ್ಯ, ಮಹಾದೇವ, ನಿಂಗರಾಜು, ಶಿವಣ್ಣ, ಶಿವಯ್ಯ, ಚಿಕ್ಕ ಶಿವಯ್ಯ, ಮಹೇಶ್, ಬಸವಯ್ಯ, ಶಿವಶಂಕರ್, ರೇವಣ್ಣ, ಚಿಕ್ಕಟ್ಟಿ ಗ್ರಾಮದ ಗೌರವಾಧ್ಯಕ್ಷರಾದ ಮಂಜು, ಶಿವಣ್ಣ, ಶ್ರೀನಿವಾಸ್, ನಾಗಪಟ್ಟಣ ರಾಮಸ್ವಾಮಿ ಇನ್ನೂ ಮುಂತಾದವರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಇಲ್ಲ ಇಲ್ಲ ಇಲ್ಲ.
ಅಲ್ವಾ? ಅದಕ್ಕೆ ದಯವಿಟ್ಟು ಅವರು ನಮ್ಮ ಅಣ್ಣ ತಮ್ಮಿದ್ರೆ ನಾವೇನು ಯಾವ ದೂಷಿಸ್ತಾ ಇಲ್ಲ, ಕೆಲಸ ಮಾಡ್ಕೊಡೋಕೇನಪ್ಪ ನಾವು ಹೇಳೋದು, ಕೆಲಸ ಮಾಡ್ಬೇಕಲ್ವಾ?
ಕೆಲಸ ಮಾಡ್ಕೊಡಿ ಅಂತ ಕೇಳ್ಕೊತೀವಿ. ಹೌದು.
ಇವತ್ತೊಂದು ನೋಡೋಣ, ಹೋಗಿ ಅಲ್ಲಿಗೂ ಇದು ಮಾಡೋಣ, ಆಗಿಲ್ಲ ಅಲ್ಲಿ ಹೋಗಿ ಕೂತ್ಕೊಳ್ಳೋಣ. ಏನೋ ಆಗ್ಬೋದಪ್ಪ?
ಆಯ್ತು ಆಯ್ತು, ಆಗ್ಬೋದು ಆಗ್ಬೋದು ಆಗ್ಬೋದು.
ಆಗ್ಬೋದಾ? ಒಂದಿನ ನೋಡೋ, ಇಲ್ಲ ನಾನು ಮತ್ತೆ ಟ್ರೈಕ್ ಹಾಕ್ಬಿಡ್ತೀವಿ.
ಆಯ್ತು.
ಓಕೆ, ಆಯ್ತು. ಇವತ್ತು ನಮ್ಮ ಸಭೆ ಸೇರೋ ಉದ್ದೇಶ ಏನಪ್ಪ ಅಂದ್ರೆ, ಎಲ್ಲ ಗ್ರಾಮದ ವಿಚಾರ, ಲೈಟ್ ಆಗಿರ್ಬೋದು, ಡ್ರೈನ್ಗಳ ಸಮಸ್ಯೆ ಆಗಿರ್ಬೋದು, ಸ್ಕೂಲ್ ಮುಂದೆ ನೀರಿನ ಸಮಸ್ಯೆಗಳಾಗಿರ್ಬೋದು. ಯಾಕೆ ಮೊನ್ನೆ ಮೊನ್ನೆ ಚಿಕ್ಕಂಟಿಲ್ಲಿ ಗ್ರೂಪಲ್ಲಿ ಹಾಕಿದ್ರು ಅದನ್ನು, ಏನಂತ ನೀರು ಸಮಸ್ಯೆ ಆಗಿದೆ ಅಂತ. ಅದನ್ನು ಸಂಬಂಧಪಟ್ಟ ಇವರು ಮಾತಾಡಿ, ಅದು ಗ್ರೂಪಲ್ಲಿ ಇದೆಯಾ ಇಲ್ವೋ ಗೊತ್ತಿಲ್ಲ.
ಕೆಲವು ಈಗ PDO ಮಾತಾಡಿದೆ, PDO ಇಲ್ಲ ನಾನು ನೋಡಿಲ್ಲ ಅಂತ ಹೇಳಿದ್ರು. ಅದು ಸಾಲ್ವ್ ಆಗಿದೆ, ಅದು ಸಮಸ್ಯೆ ಇಲ್ಲ. ಹಂಗೆ ಎಲ್ಲ ಸ್ಕೂಲ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಸಮಸ್ಯೆಗಳು ಶಿಸ್ತಾಗಿರ್ಬೇಕು. ಅಂಥ ಸಮಸ್ಯೆಗಳು ನಿಮ್ಮಲ್ಲಿ ಇದ್ದು ಕಂಡು ಬಂದರೆ, ನಿಮ್ಮ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಏನಾದ್ರು ಕಂಡು ಬಂದರೆ ಅಲ್ಲಿ ನೀವೇ ಸಾಲ್ವ್ ಮಾಡ್ಕೊಳ್ಳಿ. ಏನು ದೊಡ್ಡ ವಿಚಾರ ಅಲ್ಲ ಅದು. ಹೇಳಿ ಹೋಗಿದ್ರೆ ಪಂಚಾಯತಿ ಪೈಪ್ ಕೇಳಿ ಹಾಕಿಸ್ಕೊಡ್ತಾರೆ. ಆಗ ನೀವು ನಮ್ಗೆ ಹೇಳಿ, ನಮ್ಮ ಗಮನಕ್ಕೆ ತಗೊಬನ್ನಿ. ಇಲ್ಲಾಂದರೆ ಇವರು ಗೌರವ, ಇವರು ಉಪಾಧ್ಯಕ್ಷರು ಇರ್ತಾರೆ, ಇವ್ರಿಗೆ ಹೇಳಿ, ಗೋವಿಂದ ನಾಯ್ಕರು ಎಡನೋಡಿಯವರು. ಆಯಿತು. ಕೆಲವು ವಿಚಾರಗಳು ಇವತ್ತು ಸಭೆಯಲ್ಲಿ ಏನು ನಡೆದಂದರೆ ಎಲ್ಲ ಕಂಬದ ವಿಚಾರಗಳೇ ಜಾಸ್ತಿ ನಮ್ಮಲ್ಲಿ. ಒಂದೊಂದು ಬೀದಿಗೆ ಲೈಟ್ಗಳೇ ಇಲ್ಲ, ಕಂಬವೇ ಇಲ್ಲ. ಕಂಬವೇ ಇಲ್ಲ ಅಂದ್ರೆ ಲೈಟ್ ಎಲ್ಲಿ ಬಂದು ಏನ್ರಪ್ಪ ಅದು ಸಮಸ್ಯೆ ತಾನೆ ನಿಮ್ಮದು? ಅದೊಂದು ಇಲ್ಲ, ನಿಮ್ಮದು ಅದೇ ಸಮಸ್ಯೆ ತಾನಪ್ಪ? ಹಾಂ, ಮತ್ತು ನಿಮ್ಮದು ಅದೇ ಸಮಸ್ಯೆ. ನಿಮ್ಮ ಎಲ್ಲ ಮಹೇಶು ಅವನ್ನೆಲ್ಲ ಹೋದ. ಸುಮಾರು ಒಂದು ನಮಗೆ ಗೊತ್ತಾದ ಮಟ್ಟಿಗೆ ಈಗ ಗಮನಕ್ಕೆ ಬಂದಿರೋದು ಒಂದು ಐದಾರು ಊರು ಬಂದಿದೆ. ನಾಗಪಟ್ಟಣ ಒಂದು ಕರೆಂಟ್ ವಿಚಾರ, ಕಂಬ ಇಲ್ಲ ವಿಚಾರ ನಾಗಪಟ್ಟಣ ಒಂದು, ಮತ್ತು ಯಡನಹಳ್ಳಿ ಒಂದು, ಮತ್ತು ರಾಘಪುರ ಒಂದು, ಮತ್ತು ನಮ್ಮ ಉತ್ತಂಗೆರೆ ಉಂಡಿ ಮೊದಲೇ ಕೊಟ್ಟಿದ್ದೀವಿ ನಾವು ಆಲ್ರೌಂಡು ಆಗಿದೆ ಅಂತ ಹೇಳ್ತಾರೆ. ಅದೇನೋ ಆಗಿದೆ ಆಗಿಲ್ಲ ಗೊತ್ತಿಲ್ಲ ಉತ್ತಂಗೆರೆ ಉಂಡಿದು. ಅದು ಪುನಃ ಮತ್ತೆ ಒಣಗಿ ಕುಡಿದು ಅದು ಸಮಸ್ಯೆ ಇದೆ. ಸುಮಾರು ಹಲವಾರು ನಾಲ್ಕೈದು ಗ್ರಾಮಗಳು ಈಗ ನನ್ನ ಗಮನಕ್ಕೆ ಬಂದಿದೆ. ಇದು ಕೂಡಲೇ ಇದಕ್ಕೆ ಸಂಬಂಧಪಟ್ಟಾಗೆ, ಯಾಕೆಂದ್ರೆ ಇವತ್ತು ನೋಡ್ತಾ ಇದ್ರಿ ಪ್ರಾಣಿಗಳೆಲ್ಲವೇ ಕಾಡಲ್ಲಿ ಈಗ ಇರೋದೇ ಊರುಗಳಲ್ಲಿ ಈಗ ಪ್ರಾಣಿಗಳು. ಅದರಿಂದ ನಮಗೆ ಸಮಸ್ಯೆಗಳೈತವೆ. ಅದರಿಂದ ಆದಷ್ಟು ಕೂಡ ಇದಕ್ಕೆ ಸಂಬಂಧಪಟ್ಟ ಪಂಚಾಯತಿಯವರು ನಮ್ಮ ರೈತ ಸಂಘದವ್ರು ಕಳಿಸ್ಕೊಡ್ತೀವಿ. ಅದಕ್ಕೆ ಸಂಬಂಧಪಟ್ಟಾಗ ಏನು ಬೇಕು ಅದನ್ನು ನೀವು ಎಡೆ ಗುಂಡ್ಲುಪೇಟೆಗೆ ಸಂಬಂಧಪಟ್ಟ ಕಳಿಸ್ಕೊಡ್ಬೇಕು ರೆಕಾರ್ಡ. ಯಾಕೆ ಕಂಬ ಹಾಕ್ಸ್ಕೊಡ್ಬೇಕು, ಲೈಟ್ ಬೇಕು ನಮ್ಗೆ. ಅಷ್ಟೊತ್ತು ಇಷ್ಟೊತ್ತು ಹೆಣ್ಮಕ್ಳು ಹೋಗಕ್ಕೆ ನಮ್ಮ ಅಕ್ಕ ತಂಗಿರು ಹಾಲು ಕರಿಯೋಕೆ ಎದ್ದೇಳ್ತಾರೆ, ಗೊತ್ತಿರಲ್ಲ. ಈಗ ಊರು ಬಾಗ್ಲೇ ಕೂತವೆ. ಈಗ ಇಲ್ಲಿಂದ ನಮ್ಮೂರ್ಗೆ ಒಂದು 4 ಕಿಲೋಮೀಟ್ರ್ ಏನು ಚಿರತೆ ಬಂದು ಎಳ್ಕಡೆ ಒಯ್ಕೊಂಡು ತಿನ್ಕೊಯ್ತವೆ. ಹಂಗೆ ಸಮಸ್ಯೆ ಇರೋದ್ರಿಂದ ದಯವಿಟ್ಟು ಇದು ಸಂಬಂಧಪಟ್ಟ KB ಅವರು ಕೂಡಲೇ ಕೈ ತಗೋಬೇಕು. ಪಂಚಾಯತಿಗೂ ಸಂಬಂಧಪಟ್ಟು ಬರ್ತದ, ನೀವು ಲೆಟ್ರ್ ಹಾಕ್ಬೇಕು ಪಂಚಾಯತಿಯವರು. ಪಂಚಾಯತಿಯಿಂದ ಇಲ್ಲಿಗೆ ಹಾಕ್ಬೇಕು ಲೆಟ್ರಿಗೆ ಆಫೀಸ್ಗೆ. ಇವ್ರು ಹಾಕಿದಾಗ ಇವರು ಇದು ಮಾಡ್ತಾರೆ, ಅಲ್ಲಿ ದುಡ್ಡು ಕಟ್ಟಿ ಇದು ಮಾಡಿದ್ಮೇಲೆ ಅದನ್ನು ಕಂಬ ನೆಡ್ಸ್ಕೊಡ್ಬೇಕು ಕೂಡಲೇ. ಅದೊಂದು ಮಾಡಬೇಕು. ಕೆಲವು ನಮ್ಮ ತಾಲೂಕಲ್ಲಿ ಎಷ್ಟೋ ಕಂಬದಲ್ಲಿ ಬೆಳ್ಕೊಂಡವ ಏನ ಮೇಳ, ಅದನ್ನ ಕಟ್ ಮಾಡೋಕ್ಕೆ ಅವ್ರಿಗೆ ಬ್ಯಾಸ್ಗೆ ಕಾಣ್ತಾ ಇಲ್ಲ ಸದ್ಯಕ್ಕೆ. ಆಯಿತು. ಅದು ಬಿಟ್ಟು ಆಮೇಲೆ ಡೊಳ್ಳಿದೆ ಎಲ್ಲ ಊರಲ್ಲಿ. ಕೆಲವು ಊರಿಗೆ ಆಗಿದ್ದಾವೆ, ಕೆಲವು ಊರಿಗೆ ಆಗಿಲ್ಲ. ನಮ್ಮೂರ್ಗೆ ಡೊಳ್ಳಿದೆ, ನಮ್ಮೂರ್ಗೆ ಆಗೇ ಇಲ್ಲ ಇನ್ನೂ. ಅದನ್ನೂ ಹೇಳಿದ್ದೀವಿ ನಾವು. ಆಯಿತಾ. ಎಲ್ಲ ಟೋಟಲ್ ಒಟ್ಟಾರೆ ಇರೋದ್ರಿಂದ ನಮ್ಮ ತಾಲೂಕು ಒಂದು ಅಂತ ಹೇಳ್ತಾರೆ, ಒಟ್ಟಾರೆ ಎಲ್ಲ ತಾಲೂಕು ನಮ್ಮ ಎಲ್ಲ ಗ್ರಾಮ ತಾಲೂಕದ್ದು ಸಮಸ್ಯೆ ಇರೋದ್ರಿಂದ ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬರ್ತಾರೆ ಕೂಡಲೇ ತಗೊಂಡು ಕೆಲಸ ಮಾಡ್ಕೊಡ್ಬೇಕಂತ ಹೇಳ್ತೀವಿ. ಒಂದು ಪಾಯಿಂಟು. ಆ್ಯಕ್ಚುಲಿ ನಮ್ಮದು ಕಾಡಿನ ಅಂಚಿನ ಎಲ್ಲ ಕಾಡಿರೋದ್ರಿಂದ ಎಲ್ಲ ಪ್ರಾಣಿಗಳದ್ದು ಅವ್ರದ್ದು ಭಾಳ ಹಿಂಸೆ ಆಗಿದೆ.
ಅವರು ನೋಡೋಕ್ಕೆ ಬರ್ತಾವ, ಆನೆಗಳದ್ದು ಸಮಸ್ಯೆ ಇದೆ. ಈಗ ನಮ್ಮ ಎಲ್ಲ ನಮ್ಮ ಕಾಡ ಇದೆಯಾ, ಇದೆಲ್ಲ ಸಮಸ್ಯೆ ಐತವ. ಇವರು ಲೈಟ್ ಬೇಕು ಅರ್ಜೆಂಟು, ಯಾಕಂದರೆ ಹೋಗೋಕ್ಕಾಗಲ್ಲ, ತಿರುಗಾಡೋಕ್ಕಾಗಲ್ಲ. ಆನೆ ಬಂದು ನಿಂತ್ಕೊಂಬೋದೇ ಗೊತ್ತಿರಲ್ಲ. ಯಾಕಂದರೆ ಇಲ್ಲಿಲ್ಲೇ ಇವರು ಕಾಡ್ಲಿರೋದು, ಇವರು ಊರು ಭಾಳ ಹಿಂಸೆ ಪಾಪ.
ಹ್ಞೂ
ಅಂದರೆ ಎಲ್ಲಿ ತಿರುಗಾಡ್ತಾರೆ ಜನ? ನಾಗಪಟ್ಟಣ ಭಾಳ ಹಿಂಸೆ. ಕೆಲವು ಈ ಸೊತ್ತುಗಳು ಆಯ್ತಾ ಇಲ್ಲ. ಯಾಕಂದ್ರೆ ಅದನ್ನು ಹೇಳಿದ್ದೀವಿ, ಸರ್ಕಾರ ಲೆವೆಲ್ ಯಾವತ್ತು ಮನವಿ ಮಾಡಿದ್ದೀವಿ, ಅದನ್ನು ಮಾಡಿಕೊಡಿ ಅಂತ ಹೇಳಿದ್ದೀವಿ.
ಗಡಿ ವಿಸ್ತಾರ, ಗ್ರಾಮ ಗಡಿ ವಿಸ್ತಾರ,
ಗಡಿ ಗ್ರಾಮ ಗಡಿ ವಿಸ್ತಾರ ಮಾಡಿಕೊಡ್ಲೇಬೇಕು.
ಗ್ರಾಮ ಠಾಣ, ಗ್ರಾಮ ಠಾಣ, ಗ್ರಾಮ ಠಾಣ.
ಯಾಕೆಂದರೆ ಗ್ರಾಮ ಠಾಣ ಮಾಡಿಕೊಡ್ಲೇಬೇಕು. ಅದು ಗಡಿ ವಿಸ್ತಾರ ಗ್ರಾಮ ಠಾಣ ಮಾಡಿಕೊಡ್ಲೇಬೇಕು ಗ್ರಾಮದ್ದು. ಯಾಕೆ 5 ಮನೆ ಇತ್ತು, ಈಗ 50 ಮನೆ ಆಗಿದ್ದಾವೆ. ಅದನ್ನ ಕೂಡಲೇ ದಯವಿಟ್ಟು ಅದು ಮಾಡಿಕೊಡ್ಬೇಕು. ಅದು ಮಾಡಿಕೊಟ್ರೆ ಅನುಕೂಲ ಆಗೋದು.
5 ಮನೆ ಅಂದರೆ 500 ಮನೆ, 50 ಮನೆ ಇದೆ.
ಅಲ್ಲ ನಾ ಹೇಳೋದು ಕೆಲವು ಏನಂದ್ರೆ ಒಂದು 10 ಮನೆ ಇತ್ತು, ಅಯ್ಯೋ ಪೆಟ್ಟಿ ಅಂಗಡಿ ಪಾಪ ಜೀವನ. ಅವ್ರು ರೈತರ ಮಕ್ಕಳಲ್ವೋ, ಅವ್ರು ರೈತರ ಮಕ್ಕಳಲ್ವಾ? ಏನಾರು ಅದನ್ನೇ ಹೇಳಿದ್ದೀನಿ ಫೋನಲ್ಲಿ, KB ಅವ್ರಿಗೆ ಹೇಳಿದ್ದೀನಿ, ಲೆಟರ್ನು ಹಾಕ್ಸ್.
ಗುಂಡ್ಲುಪೇಟೆ ತಾಲೂಕು ನಾಗಪಟ್ಟಣ ಗ್ರಾಮ. ನಾವು ಕಾಡಂತಲೇ ಇರೋದಣ್ಣ. ಆದರೂ ನಮ್ಗೆ 10 ಗಂಟೆಗೆ ಕರೆಂಟ್ ಹೋದ್ರೆ ತಿರ್ಗಾ ಬೆಳಗ್ಗೆ ಕರೆಂಟ್ ಇರಲ್ಲ. ನಮ್ಗೆ ಆನೆ, ಹುಲಿ, ಚಿರತೆಗಳು ಎಲ್ಲ ಮನೆ ಮನೆ ಬಾಗಿಲಿಗೆ ಬರ್ತಾವ. ಹೆಂಗಸ್ರು ಮಕ್ಕಳು ಈಚೆಗೆ ಬರೋಕ್ಕಾಗಲ್ಲ. ಆ ಥರ ಪರಿಸ್ಥಿತಿ. ನಮ್ಗೆ 10 ಮನೆಗೆ ಕರೆಂಟ್ ಇಲ್ಲ.
ತುಂಬ ಕರೆಂಟ್
10 ಮನೆ ಕರೆಂಟ್ ಬೇಕು.
ಹ್ಞೂ
ಹೇಳಿ.
ಅದರಿಂದ ದಯವಿಟ್ಟು ನಮ್ಗೆ ಕರೆಂಟ್ ಒಂದು ಮಾಡಿಕೊಡ್ಬೇಕು.
ಹ್ಞೂ ನೈಟಿಗೆ ಅಲ್ಲಿ ಕರೆಂಟ್ ಇಲ್ವಾ ಆ ಕಡೆ?
ಕರೆಂಟು 10 ಗಂಟೆ ಬರುತ್ತಾ, 9, 8, 8 ಗಂಟೆ, 7 ಗಂಟೆ ಕರೆಂಟ್ ಕೊಡ್ತಾರೆ.
ಹಾಂ.
ಯಾವುದು
ಹ್ಞೂ
10 ಗಂಟೆ ಕ್ಲೋಸ್ ಮಾಡ್ಬಿಡ್ತಾರೆ. IPS, IP set, IP set.
IP set ಇಲ್ಲ ಯಾವುದು IP set. Night time current ಬೇಕು ನಿಮ್ಗೆ.
Night time current ಬೇಕು ನಮ್ಗೆ.
night time current ಬೇಕು ಫುಲ್ಲು.
ನೈಟ್ ಟೈಮು ಕರೆಂಟ್ ಬೇಕು.
ಹಾಂ. ಹ್ಞೂ
ಆಣೆಕಟ್ಟ ಕಡಬ ಕಡ ಏರಿಲ್ವಾ? ಆಯಿತು,
ಚಿಕ್ಕಾಡಿ ಗ್ರಾಮದಲ್ಲಿ ಬಸ್ಗಳು ಟೈಮ್ ಕರೆಕ್ಟಾಗಿ ಬರ್ತಾಯಿಲ್ಲ. ಮತ್ತು ನಮಗೆ ರಾತ್ರಿ ಟೈಮ್ ಒಂದು ಬಸ್ ಬಂದು ಅಲ್ಲಿ ಹಾಲ್ಟಾಗಿ ಬೆಳಿಗ್ಗೆ 6 ಗಂಟೆಗೆ ಹೊರಡ್ತಾಯಿದ್ದ ಬಸ್ಸು ಸ್ಟಾಪಾಗಿ ಆಗಲೇ 2 ವರ್ಷ ಆಗಿದೆ. ಅದನ್ನು ಮತ್ತೆ ಸ್ಟಾರ್ಟ್ ಮಾಡಬೇಕು. ಮತ್ತು ನಮ್ಮೂರಲ್ಲಿ ಒಂದು ಡಕ್ಕು ಪ್ರಾಬ್ಲಮ್ ಆಗಿದೆ. ಊರು ಎಂಟ್ರೆನ್ಸಲ್ಲಿ ಒಂದು ಡಕ್ ಆಗಬೇಕು.
ಹ್ಞೂ
ಅದೇನಾಗಿದೆ, ನೀರು ಫುಲ್ ಮೇಲೇ ಉಳ್ತಾ ಇರೋದ್ರಿಂದ ಜನ ತಿರ್ಗಾಡೋಕೆ ತುಂಬ ತೊಂದರೆ ಆಗೋದು. ಅದೊಂದು ಬಗೆಹರಿಸ್ಬೇಕು, ಅದೊಂದು ಸಮಸ್ಯೆ ಆಗಬೇಕು, ಕ್ಲಿಯರ್ ಆಗಬೇಕು.
ಹ್ಞೂ
ಮತ್ತು ಈ ಬೇಗೂರು ITI college ಹತ್ರ ಬಸ್ಗಳು ಸ್ಟಾಪ್ ಕೊಡ್ತಾಯಿಲ್ಲ. ಅದೊಂದು ಮಕ್ಕಳು ಒಂದೂವರೆ ಕಿಲೋಮೀಟ್ರ್ ನಡಿಬೇಕು, ಮಧ್ಯಾಹ್ನದ ಬಿಸಿಲಲ್ಲಿ ನಡೆಯೋಕ್ಕಾಗಲ್ಲ. ಅದೊಂದು ಸಮಸ್ಯೆ ಇದೆ.
ಹ್ಞೂ
ಅದಕ್ಕೆ ಅದೊಂದು ಮಾಡಿಕೊಡ್ಬೇಕು.
ಮತ್ತೆ
ಮತ್ತು ಸದ್ಯಕ್ಕೆ
ಅಂದ್ರೆ ಹೇಳಿ ಭಾರಿ ಕಳುವು ತಿಳ್ಕೊಂಬಿಟ್ಟಾರೆ ನಮ್ಮನ್ನ. ನಮ್ಮ ತಾಲೂಕಲ್ಲಿರೋ ಜನನೆಲ್ಲ ಫುಲ್ ಕಳುವು ತಿಳ್ಕೊಂಬಿಟ್ಟಿದ್ದಾರೆ ನಮ್ಮನ್ನ. ನೋಡಿ, ಆನೆ 6 ಗಂಟೆ ಆಯಿತು ಅಂದರೆ ಹೋಗಿ ಜಮೀನಲ್ಲಿ ಆಲಕ ಹೊರಗಡೆ ಹೋಗಕ್ಕಲ್ಲ. ಆನೆ ಸುತ್ತಲೂ ಬಂದು ಫಸಲನ್ನೆಲ್ಲ ತಿನ್ಕೋತಾವ. ಮತ್ತು ಹುಲಿ ಚಿರತೆ ಅದೊಂದು ಭಯ. ನೈಟ್ ಟೈಮ್ಲಿ ಎಲ್ಲೂ ಹೊರಗಡೆ ಹೋಗಾಗಿಲ್ಲ. ಅದರಿಂದ ನಮ್ಗೆ ರೈಲ್ ಕಂಬಿ ಒಂದು ಹಾಕ್ಸ್ಕೊಂಡು ಆನೆ ಅವಾಯ್ಡ್ ಮಾಡಿಕೊಡ್ಬೇಕು.
ಹ್ಞೂ
ಮತ್ತು ವನಕಪುರದಲ್ಲಿ ಒಂದು 4 ಮನೆಗೆ ಕರೆಂಟ್ ಇಲ್ವಂತ, ಅಲ್ಲಿಗೆ ಲೈಟು ಕಂಬ ಹಾಕ್ಸ್ಕೊಡ್ಬೇಕು.
ಹ್ಞೂ
ಈ ರೀತಿ ನಮ್ಮಲ್ಲಿ ನಮ್ಮ ತಾಲೂಕಲ್ಲಿ ಪ್ರಾಬ್ಲಮ್ ಆಗಿದೆ ನಮ್ಮ ಗ್ರಾಮದಲ್ಲಿ.
ಹ್ಞೂ ಹ್ಞೂ
ಇದರಿಂದ ಗ್ರಾಮ ಪಂಚಾಯತಿಗೆ ಇದನ್ನು ತಿಳಿಸ್ಬೇಕು.
ಸರಿ ಸರ್.
ಅದು ಸಂಬಂಧಪಟ್ಟ ಅಧಿಕಾರಿಗಳು ತಿಳಿಸ್ಕೊಡ್ಬೇಕು.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸ್ಬೇಕು.
ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇವರಲ್ಲಿ ಯಾರೇ ಬಗ್ಗೆ.
ಪೊಲೀಸ್ ಡಿಪಾರ್ಟ್ಮೆಂಟ್ನವರೇ ಆಗಲಿ ಅಥವಾ ನಮ್ಮ PDOಗಳೇ ಆಗಲಿ, ಯಾರೇ ಆದರೂ ಕೂಡ ಇದನ್ನು ಮಾಹಿತಿನ ತಿಳಿಸಿದ ತಕ್ಷಣದಲ್ಲೇ ಪರಿಹಾರ ಮಾಡಬೇಕು.
ಹ್ಞೂ.
ಇಲ್ಲ ಒಂದು ಇವಾಗ ನೋಡಿ, ಅರ್ಜಿ ಆನೆಗಳನ್ನೆಲ್ಲ ಮೇಯ್ಕೊಂಡಿರ್ತಾವೆ. ಆನೆ ತಗೊಂಡು ಅರ್ಜಿ ಹಾಕಿ ಅಂದಿರ್ತಾರೆ. ಆನೆ ಹಾಕಿ 6 ತಿಂಗಳ ಅರ್ಜಿ ಹಾಕಿ 6 ತಿಂಗಳ ಮೇಲಾಗದ. ಅದಕ್ಕೆ ಪರಿಹಾರ ಅಂತೂ ಏನೂ ಗೊತ್ತಿಲ್ಲ, ಏನೂ ಬಂದೂ ಇಲ್ಲ. ಕೇಳಕ್ಕೆ ಹೋದ್ರೆ ಅಲ್ಲಿಂದ ಬಂದಿಲ್ಲ, ಅಲ್ಲಿಂದ ಬಂದಿಲ್ಲ ಅಂತಾರೆ. ಆನೆ ಕಾಯಿರಿ ಅಂದ್ರೆ ನಾವೇ ಕಾಯ ಅವತ್ತಿಗೆ ಕಳಿಸ್ತೀವಿ ಕಳಿಸ್ತೀವಿ ಅಂದ್ರೆ ಏನು ಮಾತಾಡೋಗಿಲ್ಲ, ಬಂದು ಕಟ್ಟ ಮಾಡ್ಕೊ ಹೋಗಿರ್ತಾವ.
ಹ್ಞೂ ಹ್ಞೂ
ಇದಕ್ಕೆ ಪರಿಹಾರ ಇದನ್ನ ತಕ್ಷಣಕ್ಕೆ ಬಿಡುಗಡೆ ಮಾಡ್ಬೇಕು. ನಮ್ಮ ಒಬ್ಬರದು ಅಂತಲೇ ಇಡೀ ನಮ್ಮ ಗುಳ್ಳಿಪಟ್ಟ ತಾಲೂಕಿಯ
ತಾಲೂಕು.
ಒಟ್ಟಾರೆ.
ಒಟ್ಟಾರ ನಮ್ಮದು ಆ ಗ್ರಾಮ ಈ ಗ್ರಾಮ ಅಂತಲೇ ನಮ್ಮ ತಾಲೂಕೇ ನಾನು ಕೇಳ್ತಾ ಇರೋದು.
ಓಕೆ.
ಅದರಿಂದ ನಾನು ಎರಡು ಮಾತು ಮುಗಿಸ್ತೀನಿ.
ಕರೆಂಟ್ ಸ್ವಲ್ಪ ವ್ಯವಸ್ಥೆ ಕಮ್ಮಿ ನಮಗೆ. ನಾಲ್ಕು ಮನೆ ಇವೆ, ಅಲ್ಲಿ ಕಂಬ ನೆಟ್ಟು ಕರೆಂಟನ್ನು ಎಳಿಬೇಕು.
ಹ್ಞೂ.
ಪಂಚಾಯ್ತಿ ಸ್ವಲ್ಪ ತಿಳಿಸ್ಬೇಕು ಅಂತ ಹೇಳ್ತೀನಿ.
ಮತ್ತು ಇನ್ನೇನು ಸಮಸ್ಯೆ ಇದೆ?
ಅಷ್ಟೇ ಸಮಸ್ಯೆ. ಆನೆ ಫುಲ್ ಸಮಸ್ಯೆ.
ಅಷ್ಟೇ. ಹಾಂ ಹಾಂ ಹಾಂ.
ಆನೆದು. ಹಾಂ, ಫುಲ್ಲು ಕಾವಲು ಕಾಯ್ತಾರೆ, ಬರ್ತವೆ, ಬಂದು ಸರಿಯಾಗಿ ಮಾಡಲ್ಲ.
ಆನೆಗಳದ್ದು ಹಾವಳಿಗಳು ಜಾಸ್ತಿ ಮತ್ತು ಚಿರತೆ. ಹಾಂ ಹಾಂ.
ಎಲ್ಲ ಬಂದು ಬಂದು ಮೇಯ್ಕೋತಾರೆ, ಪರಿಹಾರ ಬರಲ್ಲ.
ಈ ಬರಲ್ಲ.
ಬರುತ್ತೆ ಬರುತ್ತೆ ಅಂತಾರೆ, ಬರಲ್ಲ.
ಹಾಂ.
ಇನ್ನು ಅಲ್ಲಿ ಬಂದಿಲ್ಲ, ಅಲ್ಲಿಂದ ಬಂದಿಲ್ಲ, ಅಲ್ಲಿ ಬಂದಿಲ್ಲ ಅಂತ ಹೇಳ್ತವ್ರೆ.
ಇಲ್ಲ, ನಿಮ್ಮ ಅಲ್ಲಿ ಫಸಲು ಏನಾರು ನಾಶ ಆಗಿದೆಯಾ?
ಫಸಲು ನಷ್ಟ ಆಗಿ ನಷ್ಟ ಆಗಿ ನಷ್ಟ ಸುಮಾರು ನಷ್ಟ ಆಗಿದೆ. ನಮ್ಮ ಪರಿಹಾರ ಅಂತೂ ಬಂದಿಲ್ಲ.
ನೀವು ಹಾಕ ಪರಿಹಾರ ಕೊಡುತ್ತೆ.
ಹಾಕಿವಿ ಪರಿಹಾರಕ್ಕೆ, ಬಂದಿಲ್ಲ.
ಹಾಂ, ಅದಿನ್ನೂ.
6-7 ತಿಂಗಳು ವರ್ಷದ ದಂಡೆ ಆಗಿದೆ.
ಹ್ಞೂ.
ಅಲ್ಲಿಂದ ಬಂದಿಲ್ಲ, ನಾವೇನು ಮಾಡೋಕ್ಕಾಗತ್ತಾ ಅಂತ ಹೇಳ್ತವ್ರೆ.
ಸಂಬಂಧಪಟ್ಟಂಥವರು ಇದನ್ನು ಗಮನ ಹರಿಸಿ.
ಸ್ವಲ್ಪ ಗಮನಹರಿಸಿ ಸ್ವಲ್ಪ ತಿಳಿಸಿ.
ಸರಿ ಸರಿ, ಆಯಿತು.
ರಾಘವಪುರ ಗ್ರಾಮ ಆದಿಜಾಂಬೂರ ಬೀದಿಯಲ್ಲಿ ಹೊಸ ಸೈಟು ಮಣ ಕಟ್ಟಾರ. ಅಲ್ಲಿಗೆ ವಿದ್ಯುತ್ ಕಂಬ 2 ಕಂಬ ಬೇಕು. ಈ ಸೆತ್ತ ಆಳು ಹಾವು ಆಳು ಮೂಳುಗಳು ಯಾವ್ದಾರು ಬರ್ತವೆ. ಒಂದು 2 ಕಂಬಗಳು ಬೇಕು ಅರ್ಜೆಂಟ್.
ಮತ್ತು ಇನ್ನೇನು ಸಮಸ್ಯೆ ಇದೆ?
ಒಂದು ಡಕ್ಕದ, ಆ ಡಕ್ಕು ನೀರು ಮೇಲೆ ಹರಿತದ ಮಳೆ ಹೋದಾಗ ಅದನ್ನು ಮೇಲ್ಕ ಡಕ್ಕ ಮೇಲೆ ಎತ್ತರಿಸ್ಕೊಡ್ಬೇಕು.
ಹಾಂ.
ಇಷ್ಟಕ್ಕೆ ನಾವು ಕೇಳ್ಕೊತೀವಿ.
ಇದು ನಿಮ್ಮದು ಪ್ರಮುಖವಾದ ಸಮಸ್ಯೆ. ಹಾಂ.
ಪ್ರಮುಖವಾದ ಸಮಸ್ಯೆ.
ಹ್ಞೂ ಹ್ಞೂ. ಸರಿ, ಆಯಿತು.
ಅಲ್ಲ, ಈಗ ಏನಾಗುತ್ತೆ ಅಂದ್ರೆ ಅಲ್ಲಿ ಏನು ಅಕಸ್ಮಾತ್ ಎಷ್ಟು ದಿನ ಆಗಿದೆ ಸರ್ ಲೆಟ್ರ್? ಪಾಪ ಅಷ್ಟು ಫೋನ್ ಮಾಡಿ ಹೇಳಿದ್ರು ನೀವು ಕೂಡ ಕೆಲಸ ಆಗಿಲ್ವಲ್ಲ ಸರ್.
ಮಾಡಿಸ್ಕೊಡ್ತೀನಿ ಅವ್ರೆ, ಒಂದ್ 2 ದಿನದಲ್ಲಿ ಕಟ್ ಮಾಡಿಸ್ಕೊಡ್ತೀನಿ ನಾನು.
ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು ಸರ್?
ಇಲ್ಲ ಮಹೇಶ್ವರ, ಮಾಡಿಸ್ಕೊಡ್ತೀನಿ ನಾನು ಅದನ್ನ.
ಹಾಂ, ನೋಡಿ, ಲೆಟ್ರ್ ಕೊಟ್ಟರೆ ಸ್ಕೂಲ್ನವರು ಎಲ್ಲ ಕೊಟ್ಟಿದ್ದಾರೆ ಅಲ್ವಾ? 15ನೇ ತಾರೀಕು 2ನೇ ತಿಂಗಳು ಕೊಟ್ಟರು ಸರ್ ನೋಡಿ. ಹಾಂ, ಏನಾರು ಆ ಕಾಸು ಪಾಪ ಪೆಟ್ಟಿ ಅಂಗಡಿಯವರಲ್ಲಿ ವ್ಯಾಪಾರ ಮಾಡ್ತಾರೆ, ಅಗ್ಗಿ ಬಿತ್ಕೊಂಡ್ರೆ ಅದಕ್ಕೆ ಜವಾಬ್ದಾರಿ ಯಾರು ಸರ್?
ಇಲ್ಲ, ಮಾಡಿಸ್ಕೊಡ್ತೀನಿ ನಾನು ಅದನ್ನ. ನೋಡ್ದೆ ನಾನು ನೋಡ್ದೆ ಅದನ್ನ.
ಹಾಂ, ನಾನು ಫೋನ್ ಮಾಡಿ ಎಷ್ಟು ಸಾರಿ ಹೇಳಿದ್ದೀನಿ ಸರ್ ನಿಮಗೆ?
ಹ್ಮ್.
ಹಾಂ,
ಮಾಡಿಸ್ಕೊಡ್ತೀನಿ ಈಗ ನಾನು.
ನೋಡಿ ಎಷ್ಟು ಇದು ಮಾಡಿದ್ರೆ ಹೆಂಗೆ ಸರ್ ಒಂಚೂರು?
ಇಲ್ಲ ಇಲ್ಲ, ಮಾಡಿಸ್ಕೊಡ್ತೀನಿ ಮಹೇಶ್ ಅವರೇ.
ಹಾಂ, ನೋಡಪ್ಪ ದಯವಿಟ್ಟು ಒಂಚೂರು. ಹಾಂ,
ಇನ್ನೆಷ್ಟು ದಿನ ತಗೊಳ್ಳಿ
ಆಯ್ತು.
ಇನ್ನು ಎಷ್ಟು ದಿನ ಬೇಕು ಸರ್ ನಿಮಗೆ?
ಇಲ್ಲ, ಇವತ್ತು ಶುಕ್ರವಾರ ಅಲ್ವಾ?
ದಿನ ಹೇಳ್ತಾರೆ.
ಹ್ಞೂ,
ಸೋಮವಾರದಷ್ಟಲ್ಲಿ ಮಾಡಿಸ್ಕೊಟ್ಬಿಡ್ತೀನಿ ನಾನು.
ಗ್ಯಾರಂಟಿನಾ?
ಹಾ, ಗ್ಯಾರಂಟಿ.
ಅಲ್ಲ, ಇದು ವೀಡಿಯೋ ಮಾಡ್ಕೊತಿದ್ದೀವಿ ಅದಕ್ಕೋಸ್ಕರ ಸರ್.
ಇಲ್ಲ, ಮಾಡಿಸ್ಕೊಡ್ತೀನಿ ನಾನು.
ಓಕೆ ಸರ್, ಮಾಡಿಸ್ಕೊಡಿ ಸರ್.
ಸರಿ ಸರಿ.
ಈಗ ಅಲ್ಲಿ ನೀವು ಆ ಥರ ಬಸ್ ಹೋಯ್ತವ ಅಂತ ಹೇಳಿದ್ರೆ ಬಸ್ ಹೋಯ್ತಿಲ್ವಂತ ಸರ್ ಆ ಊರಿಗೆ. ಹೇಳಪ್ಪ, ಯಾವೂರಪ್ಪ ಅದು?
ನವಲೂರು, ಮುದ್ದಳ್ಳಿ, ಕೂಗ್ಲೂರು, ಕೃಷ್ಣಪುರ, ಯಡವನಹಳ್ಳಿ.
ಲೆಟ್ರ್ ಕೊಟ್ಟಿವಿಲ್ಲ ಸರ್.
ಎಡನಹಳ್ಳಿ ಆಟೋ ಆಟೋಳಿ.
ಯಡವನಹಳ್ಳಿ ಆಲ್ಟೋ.
ಹಾಂ, ಲೆಟ್ರ್ ಕೊಟ್ಟಿವಲ್ಲ ಸರ್, ನಿಮ್ಮ ಮೊಬೈಲ್ಗೆ ಕಳಿಸಿವಿಲ್ಲ ಸರ್. ಹಾಂ.
ಎಷ್ಟು ದಿನ ಬೇಕು ಸರ್ ಅದು ಕೈಸಕ್ಕೆ ಗಾಡಿ?
ಅಯ್ಯ, ಹೊಸ ಬಸ್ಗಳು ಬರ್ಬೇಕು ಸರ್, ಹೊಸ ರೂಟ್ಗಳಿಲ್ಲ ಈಗ. ಹೊಸ ರೂಟ್ ಮಾಡ್ಬೇಕು ಸರ್, ಬಸ್ಗಳು.
ಹೊಸ ರೂಟಲ್ಲ ಸರ್, ಅದು ಹಳೆ ರೂಟ್ ಅದು.
ಅಲ್ಲ ಸರ್, ಹೊಸ ಮಾಡಬೇಕು, ಬಸ್ಗಳು ಬರ್ಬೇಕು ಸರ್.
ಅದು ಕೊರೋನಾ ಟೈಮಲ್ಲಿ ಏನಾಗಿದೆ,
ನಿಂತೋಗಿರೋದು ಗೊತ್ತಾಯ್ತು, ಬಸ್ಗಳು ಬರ್ಬೇಕು ಸರ್.
ನಿಂತೋಗಿರೋದು. ಇದೊಂದು ಅಂತೆಲ್ಲ ಸುಮಾರು ಊರಿಗೆ ಹೋಗ್ಬೇಕು ಸರ್ ಈ ತಾಲೂಕಲ್ಲಿ.
ಇನ್ನೂ ಬಸ್ಗಳು ಬರ್ಬೇಕು ಸರ್. ಈಗ 140 ಬಸ್ ಅವೆ, ಇನ್ನೂ ಒಂದು 10 ಬಸ್ ತರ್ಬೇಕು ನಮ್ಗೆ ಸದ್ಯಕ್ಕೆ.
ಅಲ್ಲ ಗೊತ್ತಾಯಿತು. ಈಗ ಅಲ್ಲಿ
ಹಂಗಾದ್ರೆ ಸ್ವಲ್ಪ ವರ್ಕೌಟ್ ಮೇಕಪ್ ಮಾಡ್ತೀವಿ ಸರ್.
ಯಾಕೆಂದರೆ ಕಾಡು ಏರಿಯಾ, ಕಾಡು ಪ್ರಾಣಿ ಏರಿಯಾ ಅದು, ಅದಕ್ಕೆ ಇದಾಗಬೇಕಲ್ಲ ಸರ್.
ಹಾಂ, ಆಯ್ತು ಸರ್.
ಹಾಂ,
ಆಯ್ತು ಸರ್, ಮಾಡ್ಕೊಳ್ಳೋಣ. ಸ್ವಲ್ಪ ಗಾಡಿಗಳು ಬರಲಿ, ಹೊಸ ಗಾಡಿಗಳು ಬರ್ತವೆ.
ಅಲ್ಲ ನೋಡಿ ಒಂಚೂರು ಗಮನಕ್ಕೆ ತಗೊಬನ್ನಿ, ನೀವು ಕೆಲಸ ಮಾಡಿಕೊಡ್ಬೇಕು.
ಆಯ್ತು ಸರ್. ಆಯ್ತು ಸರ್.
ಹಾಂ,
ಓಕೆ.
ಕೊಡ್ತೀನಿ ನೋಡಿ. ಉಪಾಧ್ಯಕ್ಷರ ಕೈಲಿ ಅದೇನೋ ಮಾತಾಡ್ಬೇಕಂತ ಒಂಚೂರು.
ಹಲೋ
ಆಯ್ತು, ನೋಡ್ತೀವಿ ಸರ್. ಸದ್ಯಕ್ಕೆ ಬಸ್ಗಳಿಲ್ಲ, ಬಸ್ಗಳು ಬರಲಿ ಸರ್. ಬಂದಾಗ ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸ್ತೀವಿ ಸರ್.
ಸರ್, ಅದು ನಮ್ಮದು ಏನೋ ಹೊಸ್ದಾಗೇನು ಹೊಸ ರೂಟ್ ಕೇಳ್ತಾ ಇಲ್ಲ, ಎಡನೋಳಿಲ್ಲ, ಅದು ನಂಜನಗೂಡು ಮಾರ್ಗ ಬಂದು ಆಟ ಆಗಿದೆ ಹೇಳಿ.
ಅದು ನಂಜನಗೂಡು ಡಿಪೋದಲ್ಲಿ ಮಾಡ್ಸ್ಕೊಬಿಡಿ ಹಂಗಾರೆ. ಎಲ್ಲ ಬಸ್ಗಳು ಹೊಸವು ಬರ್ತವೆ.
ನಮ್ಮ ಗುಂಡ್ಲುಪೇಟೆ ಡಿಪೋದ ಗಾಡಿ ಸರ್ ಅದು.
ಇಲ್ಲಿಂದ ಬರ್ತಿತ್ತು ಗಾಡಿ, ಇಲ್ಲಿಂದ ಗಾಡಿ ಬರ್ತಿತ್ತು ಅದು.
ಈಗ ಬಸ್ಗಳು ಹೊಸವು ಬರ್ಬೇಕು ಸರ್. ಅದಕ್ಕೆ ಯಾವ್ದು ಮಾಡಲ್ಲ, ನಮ್ಮ ತಾಲೂಕು ಮಾಡಿದ್ರೆ ಸಾಯಂಕಾಲ.
ನಮಗೇನು ಅಲ್ಲಿಂದ ಕಳಿಸ್ಕೊಡಿ, ನಮಗೇನು ಕೆಲಸ ಕ್ಲಿಯರ್ ಮಾಡಿ.
ಈಗ ನಮ್ಮ ಗುಂಡ್ಲುಪೇಟೆ ಗಾಡಿ ಅಲ್ಲಿಂದ ಬರ್ತಿದ್ವಿ ಹೇಳಿ, ನಾವು ನಂಜನಗೂಡು ತಾಲೂಕಿನಿಂದ ಬಂದಿದ್ದೀನಿಲ್ಲ, ಗುಂಡ್ಲುಪೇಟೆ ಗಾಡಿನೇ ನಂಜನಗೂಡು ಹೋಗಿ ಆ ಮಾರ್ಗ ಬಂದು ನಮ್ಮಲ್ಲಿ ಆಟ ಐತಿದ್ದು.
ನಿಂತು ಬಿಟ್ಟಿದೆ. ಬೇರೆ ತಾಲೂಕಿಗೆ ಹಾಕಿ ವ್ಯವಸ್ಥೆ ಮಾಡೋಕ್ಕಾಗಲ್ಲ ಅಂತ ನಿಂತು ಬಿಟ್ಟಿದ್ದಾರೆ.
ಹಾಂ,
ಹೊಸ ಬಸ್ಗಳು ಬಂದಾಗ ವ್ಯವಸ್ಥೆ ಮಾಡೋಣ ಸರ್.
ಈಗ ಎಷ್ಟು ದಿನ ಯಾವ ಬಸ್ ಬರಲೇ ಇಲ್ಲಪ್ಪ ಅಂದ್ರೆ ನೈಟ್ ಟೈಮ್ ಏನು ಮಾಡೋದು ಸರ್?
ಈಗ ಹೊಸ ಬಸ್ಸನ್ನ ಬರೋದೇ ಇಲ್ಲ ಸರ್. ಹಂಗಾರೆ ನಾವು ರೈತರು ಹಂಗಾರೆ ಏನು ಇದು ಮಾಡಾಗಿಲ್ಲ, ಬಸ್ಗೆ ಹೋಗಾಗಿಲ್ವ ಹೇಳಿ ಹಂಗಾರ.
ಬರ್ಬೇಕು ಬರ್ಬೇಕು. ರೈತರು ಮಕ್ಕಳು ಎಲ್ಲ ಒಂದೇ ಅಲ್ಲ ಸರ್.
ಹಾಂ ಮತ್ತೆ ಹಾಂ ಮತ್ತೆ ನೀವು ಹೇಳ್ತಾ ಇದ್ದೀನಿ ಸರ್, ಬಸ್ ಬರಲಿ ಬಸ್ ಬರಲಿ, ಬಸ್ ಬರೋದಿಲ್ಲಪ್ಪ ಹಂಗಾರೆ ಏನು ಮಾಡೋದು?
ಎಲ್ಲ ಊರು ಮನೆ ಎಲ್ಲರೂ ಬರ್ಲಿ, ಬಸ್ ಬಂದ್ರೆ ಮಾಡ್ಕೊಳ್ಳೋಣ.
ಸ್ಕೂಲ್ ಮಕ್ಳಿಗೆ ಅಲ್ಲಿ ಇಲ್ಲಿ ಹೋಗಿರ್ತಾರ, ದೂರ ಪ್ರಯಾಣ ಹೋಗಿರ್ತಾರ.
ಹೊಸ ಬಸ್ಗಳು ಬರ್ಬೇಕು ಸರ್.
ಹಂಗೆ ಇದು ಮಾಡೋಕ್ಕಲ್ಲ ನೋಡಿ, ಒಂದು ಯಾವ್ದಾರ ಒಂದು ಗಾಡಿ ಹಾಕೊಳ್ಳಿ ಸರ್ ಇಷ್ಟು ಗಾಡೀಲಿ.
ಆಯ್ತು ಆಯ್ತು, ನೋಡ್ತೀವಿ ಸರ್. ಆಯ್ತು.
ಆಮೇಲೆ ಇನ್ನೊಂದು ಸರ್, ಬೇಗೂರು ಹೋಗ್ಬೇಕಾದ್ರೆ ITI college ಇದೆಯಲ್ಲ ಸರ್,
ಹಾಂ ಸರಿ ಸರ್.
ಹಾಂ,
ಅಲ್ಲಿ ಪಾಪ ಮಕ್ಳಿಗೆ ಭಾಳ ತೊಂದರೆ ಆಗ್ತದೆ ಸರ್. ಒಂಚೂರು ದಯವಿಟ್ಟು.
ಎಲ್ಲ ನಿಲ್ಲಿಸ್ತಾರ ಸರ್. ಮೊದಲು ನಾನು ಬರೋಕ್ ಮುಂಚೆ ಕಂಪ್ಲೇಂಟ್ ಇತ್ತಂತೆ ಎಲ್ಲ.
ಇಲ್ಲ ಸರ್, ಇಲ್ಲ ಸರ್, ಇವತ್ತು ಮಾಹಿತಿ ಇದೆ, ಬೇಕಾದ್ರೆ ಕಳಿಸ್ಕೊಡ್ತೀನಿ ನಾನು. ವೀಡಿಯೋನು ಮಾಡಿಸಿದ್ದೀನಿ.
ಆಯ್ತು, ಹಂಗಾರೆ ಮಾಡ್ತೀನಿ ಸರ್.
ಅಲ್ಲಿ ಗಾಡಿ ನಿಲ್ಲಿಸ್ತಾ ಇಲ್ಲ, ದಯವಿಟ್ಟು ಮಕ್ಳಿಗೆ ತೊಂದರೆ ಆಗುತ್ತೆ.
ಹಾಂ.
ITI ಕಾಲೇಜಲ್ಲಪ್ಪ ಅದು, ITI ಯಾವ ಕಾಲೇಜ್?
ITI college, Begur ITI college.
ITI college ಹತ್ರ ದಯವಿಟ್ಟು ನಿಲ್ಲಿಸ್ಕೊಡ್ಬೇಕು ಸರ್ ಒಂಚೂರು. ಅದು
ಅಲ್ಲ, ಅದು ಸ್ಟಾಪ್ ಇದೆ ಬಿಡಿ, ಯಾವಾಗಿಂದ ಇದೆ. ನಾನು ಬರೋಕ್ ಮುಂಚೆ ಇದೆ.
ನಿಲ್ಲಿಸ್ತಾ ಇಲ್ವಲ್ಲ, ಟಾಪ್ ಅದ ಒತ್ಕೊಂಡು ನಿಲ್ಲಿಸ್ತಾ ಇಲ್ವಲ್ಲ.
ಎತ್ಕೊಂಡ್ಬಿಡಿ ಸರ್. ಆಯ್ತು, ಹೇಳ್ಬಿಟ್ರಾ?
ಹಾಂ, ನೀವು ಯಾಕೆಂದ್ರೆ ಇದು ಮಾಡೋಕೆ ಹೋಗ್ಬೇಡ. ಆಮೇಲೆ ಈಗ ನೈಟ್ ಟೈಮ್ ಏನು ಮಾಡ್ತೀರಿ ಇದಕ್ಕೆ ಗಾಡಿಗ?
ಹಾಂ
ಹಾಂ ಸರ್,
ಹಾಂ, ಬೆಂಗಳೂರು ITI college ಇದು ಮಾಡೋಣ ಸರ್,
ಅದೊಂದು ನಿಲ್ಲಿಸಿ. ಹಂಗೆ ಇದು ನೈಟ್ ಗಾಡಿ ಏನು ಮಾಡ್ತೀರಿ ಸರ್? ಒಂದು ಹಿಂಸೆ ಆಗುತ್ತೆ ಸರ.
ನೈಟ್ ಗಾಡಿ ಹೊಸ ಗಾಡಿಗಳು ಬರ್ಬೇಕು ಸರ್.
ಮಾಡಿ ಮಾಡಿ ಹಾಕೊಡಿ ಒಂಚೂರು ಬೇಗ.
ಆಯ್ತು ಆಯ್ತು.
ಓಕೆ.
ಕೊಡಿ, ಕೈ ಇದು ಮಾಡೋಣ.